ಆದರೆ ನಮ್ಮ ವೇದ ಉಪನಿಷತ್ತುಗಳು ಹೇಳುವಂಥದ್ದು ನಿಜವಾದ ಪವಾಡ ಯಾವುದು ಅಂದರೆ ನಿನ್ನ ಒಳಗೆ ಆಗುವ ಪರಿವರ್ತನೆ.
ರಮಣ ಮಹರ್ಷಿಗಳು ಕೂಡ ಕೊನೆಗಾಲದಲ್ಲಿ ಮೌನಿಯಾಗಿದ್ದರು ಅಂತ.
ಕೊನೆಗಾಲದಲ್ಲಲ್ಲ, ಅವರ ಸಾಕ್ಷಾತ್ಕಾರ ಏನಾಯಿತು, ತಿರುವಣ್ಣಾಮಲೆಗೆ ಏನು ಬಂದರು, ಅಲ್ಲಿಂದ 17 ವರ್ಷ ಮೌನದಲ್ಲಿದ್ದರು. ಕೊನೆಯಲ್ಲಿ ಮಾತಾಡ್ತಾ ಇದ್ರು. ಒಂದು ಗೊತ್ತಿರಲಿ, ಯಾವ ಗುರುಗಳು ಪೂರ್ಣ ಉತ್ತರ ಕೊಡಲ್ಲ. ಮತ್ತು ಶಿಷ್ಯನಿಗೇನು ಕೆಲಸ?
ಹುಡುಕ್ಬೇಕು ಅವನು.
ನೀನು ಜಿಜ್ಞಾಸ ಮತ್ತು ಹುಡುಕು. ಆ ಉತ್ತರ ಹೇಗಿರುತ್ತೆ ಅಂದರೆ ಮುಂದಿನ ದಾರಿಗೆ ಅನುಕೂಲ ಆಗೋಗಿರ್ತದೆ, ಜೀವನಕ್ಕೆ ಪೂರ್ಣ ಉತ್ತರವಲ್ಲ ಅದು.
ಏನು ಆತ್ಮ ಸಾಕ್ಷಾತ್ಕಾರ ಅಂದ್ರೇನು, jnanodaya ಅಂದ್ರೇನು, ಅದು ನಿಮ್ಗೆ ಆಗಿದೆಯಾ ಅನ್ನೋದು?
ಒಬ್ಬರಿಗೆ ಜೀವನ ಹೇಗೆ ಕಾಣಿಸ್ತಾ ಇದೆಯೋ, jnanodaya ಆದವರಿಗೆ ಜೀವನ ಇನ್ನೂ ವಿಸ್ತಾರವಾಗಿ ಕಾಣಿಸ್ತದೆ.
ಪ್ರಕೃತಿ ಎಲ್ಲ ರಹಸ್ಯಗಳು ಗೊತ್ತಾಗುತ್ತೆ ಅಂತ ನೀವು ಹೇಳಿದ್ರಿ. ಈಗ ನಾವು ಮುಂದಿನ ಭಾಗಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಗೊತ್ತಾಗಿರೋ ಒಂದು ರಹಸ್ಯನ ನಮ್ಗೆ ಹೇಳಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಾವು ಮನಸ್ಸಿನ ಬಗ್ಗೆ, ಧ್ಯಾನದ ಬಗ್ಗೆ, ಪ್ರಾಣಾಯಾಮದ ಬಗ್ಗೆ ಮತ್ತು ಒಟ್ಟಾರೆಯಾಗಿ ಬದುಕಿನ ಬಗ್ಗೆ, ಬದುಕಿನ ಸಮೃದ್ಧತೆ ಬಗ್ಗೆ, ಆರೋಗ್ಯಕರ ಜೀವನದ ಬಗ್ಗೆ ಮಾತಾಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಸಾಕಷ್ಟು ಜನ ಗುರುಗಳು, ಮನಃಶಾಸ್ತ್ರಜ್ಞರು, ಚಿಂತಕರು ಮಾತಾಡಿದ್ದಾರೆ. ಇವತ್ತು ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋನ ಈ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರು ತುಂಬ ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟವರು, ಸಾಧನೆಯ ಹಾದಿಯನ್ನು ಬೆನ್ನಹತ್ತಿ ಹೋದವರು, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡವರು ಮತ್ತು ಈಗ upasana foundation ಅನ್ನೋ ಸಂಸ್ಥೆಯನ್ನು ಮುನ್ನಡೆಸ್ತಾ ಇರುವಂಥವರು. ಆದರೆ ತನಗಾದ ಆತ್ಮ ಸಾಕ್ಷಾತ್ಕಾರ ಅಥವಾ ತನಗಾದ jnanodaya ಅಥವಾ ತನಗಾದ ಆ ತಿಳಿವು ಕೇವಲ ತನ್ನಲ್ಲಿ ಮಾತ್ರ ಇರದೆ ಅದು ಸಮಾಜಕ್ಕೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಫೌಂಡೇಶನ್ ನಡೆಸ್ತಾ ಒಂದಷ್ಟು ಶಿಬಿರಗಳನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಅವರು ಇದ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಬದುಕಿನ ಬಗ್ಗೆ ಮಾತಾಡ್ತಾರೆ, ಅವರು ಸುಪ್ತ ಮನಸ್ಸಿನ ಬಗ್ಗೆ ಮಾತಾಡ್ತಾರೆ, ಅವರ ಸಂಮೋಹನ ತಂತ್ರದ ಬಗ್ಗೆ ಮಾತಾಡ್ತಾರೆ, ಅವರು ಯೋಗದ ಬಗ್ಗೆ ಮಾತಾಡ್ತಾರೆ. ಸೊ ಯಾಕೆ ಅಂತಂದರೆ ಇದು ನಿಮ್ಮೆಲ್ಲರಿಗೂ ಗೊತ್ತಾಗಲಿ ಮತ್ತು ಇದನ್ನು ಸರಿಯಾಗಿ ಬಳಸಿಕೊಂಡು ಜೀವನ ಸಮೃದ್ಧ ಆಗಲಿ ಅನ್ನೋ ದೃಷ್ಟಿಯಿಂದ. ಬನ್ನಿ ಹಾಗಾದರೆ ಸ್ವಾಗತಿಸೋಣ upasana foundation ಸಂಸ್ಥಾಪಕರು ಸದ್ಗುರು ಶ್ರೀರಾಮ ಅವ್ರನ್ನ. ನಮಸ್ಕಾರ.
ನಮಸ್ಕಾರ.
ಸದ್ಗುರು ಶ್ರೀ ರಾಮ ಅವ್ರು ನಮ್ಮೊಂದಿಗಿದ್ದಾರೆ. ಮೊದಲನೇದಾಗಿ ಇವ್ರು ಮಾಡ್ಕೊಂಡು ಬಂದಿರುವಂಥ ಕೆಲಸಗಳ ಬಗ್ಗೆ, ಅವರ ಫೌಂಡೇಶನ್ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ AV ನೋಡ್ಕೊಂಬರೋಣ.
ನಿಮ್ಮ ಫೌಂಡೇಶನ್ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ಒಂದು ಸಣ್ಣ ಮಾಹಿತಿ ನಮಗೆ ಸಿಕ್ತು. ಆದರೆ ಇನ್ನಷ್ಟು ಮಾಹಿತಿ ನಮಗೆ ಬೇಕಾಗುತ್ತೆ, ನಮ್ಮ ಜನರಿಗೆ ಬೇಕನ್ಸುತ್ತೆ. ಮೊದಲನೇದಾಗಿ ಈ upasana foundation ಅಂದರೆ ಏನು, ಈ ಒಂದು ಫೌಂಡೇಶನ್ ಮೂಲಕ ತಾವೇನು ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಉಪಾಸನ ಅಂತ ಹೇಳಿದ್ರೆ ಉಪ ಅಂದರೆ ಹತ್ತಿರ ಅಂತ, ಆಸನ ಅಂದರೆ ಕುತ್ಕೊಳ್ಳೋದು ಅಂತ ಅರ್ಥ. ಸುಮಾರು 10-12 ವರ್ಷಗಳ ಹಿಂದೆ ನಮ್ಮ ಒಬ್ಬ ಶಿಷ್ಯ, ನಾವು ಏನು ಹೆಸರು ಇಟ್ಟರೆ ಜನರಿಗೆ ತಲುಪಬಹುದು ಅಂತ ಯೋಚನೆ ಮಾಡಬೇಕಾದ್ರೆ, ಒಬ್ಬ ಚೇತನ್ ಅಂತ ಒಬ್ಬ ಹುಡುಗ, ಗುರುಗಳೇ ಗುರುಕುಲ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಅಲ್ಲಿ ಗೋಶಾಲೆ ಬರ್ತದೆ, ಶಾಸ್ತ್ರ ಅಧ್ಯಯನ ಬರ್ತದೆ, ಯೋಗ ಅಭ್ಯಾಸ ಬರ್ತದೆ, ಹೋಮ ಹವನ ನಡೆಯೋದು ಬರ್ತದೆ. ಹೀಗೆ ಇಷ್ಟೆಲ್ಲ ಕಣ್ಮುಂದೆ ಗುರುಕುಲ ಅಂದ ತಕ್ಷಣ ಹೇಗೆ ಬರ್ತದೋ ಆ ರೀತಿಯಾದ ಯಾವುದಾದ್ರೂ ಹೆಸರು ನಾವು ನಮ್ಮ ಪ್ರತಿಷ್ಠಾನಕ್ಕೆ, ನಮ್ಮ ಸಂಸ್ಥೆಗೆ ಇಡಬೇಕು ಅಂತ. ಆಗ ನಾನು ಯೋಚನೆ ಮಾಡ್ತಾ ಹೋದಾಗ ನನ್ನ ಗಮನಕ್ಕೆ ಬಂದದ್ದು ಉಪಾಸನ ಅನ್ನುವಂಥದ್ದು. ಉಪ ಆಸನ, ಉಪ ಅಂದರೆ ಹತ್ತಿರ, ಆಸನ ಅಂದರೆ ಕೂತ್ಕೊಳ್ಳೋದು.
ಓಕೆ.
ಯಾರ ಹತ್ರ ಕೂತ್ಕೋಬೇಕು? ಮೊದಲು ಗುರುವಿನ ಹತ್ರ ಕೂತ್ಕೋಬೇಕು. ಗುರುವಿನ ಹತ್ರ ಕೂತ ಮೇಲೆ ನಮ್ಮ ಹತ್ರ ನಾವು ಕೂತ್ಕೊಳ್ಳೋದು ಹೇಗೆ, ನಮ್ಮನ್ನು ನಾವು ತಿಳಿಯೋದು ಹೇಗೆ ಅನ್ನೋದನ್ನು ಗುರುವಿನ ಮೂಲಕ ನಾವು ಅಭ್ಯಾಸ ಮಾಡ್ಬೋದು, ಸಾಧನೆ ಮಾಡ್ಬೋದು.
ಒಟ್ಟಾರೆ ಇಡೀ ಪ್ರಪಂಚದ ಒಳ್ಳೆಯ ಸಂಗತಿಗಳೇನಿದೆ ಒಂದು ಕಡೆ ಸಿಗೋಹಾಗಬೇಕು, ಅಲ್ಲಿ ಸಾಧಕರು ಬಂದು ಅಧ್ಯಯನ ಮಾಡಬೇಕು, ಸಾಧನೆ ಮಾಡಬೇಕು ಅನ್ನುವಂಥ ಒಂದು ವಿಶಾಲವಾದ ಉದ್ದೇಶ ಇಟ್ಕೊಂಡು ಉಪಾಸನ ಅನ್ನುವಂಥ ಸಂಸ್ಥೆಯನ್ನಿಟ್ಟು ಆ ಹೆಸರನ್ನು ನಾವು ನಾಮಕರಣ ಮಾಡಿದ್ವಿ.
ಹ್ಞೂ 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 ಏನು ಮಾಡ್ತಾಯಿದ್ದೀರಾ ಈ ಸಂಸ್ಥೆ ಮೂಲಕ ತಾವು?
ನಮ್ಮ ಮೂಲ ಉದ್ದೇಶವೇ ಆಧ್ಯಾತ್ಮಿಕತೆ. ಅಧ್ಯಾತ್ಮವನ್ನು ಎಲ್ಲರಿಗೂ ತಿಳಿಸುವಂಥದ್ದು, ಅದರ ಅಭ್ಯಾಸಕ್ಕೆ ಅವರಿಗೆ ದಾರಿಯನ್ನು ತೋರಿಸುವಂಥದ್ದು. ಅದಕ್ಕಿರುವಂಥ ಮಾರ್ಗ ಯಾವುದು ಎಲ್ರಿಗೂ ತಲುಪಲಿಕ್ಕೆ. ಹಾಗಾಗಿ ನಾವು ಪ್ರಾರಂಭದಲ್ಲಿ ಏನು ಶುರು ಮಾಡಿದ್ವು 15 ವರ್ಷಗಳ ಹಿಂದೆ, ಆಗ ಆಸನಾಭ್ಯಾಸವನ್ನು ಮಾಡ್ತಾ ಇದ್ವು. ಕ್ರಿಯಾತ್ಮಕ ಯೋಗ ಅನ್ನುವಂಥ ಒಂದಷ್ಟು ಆಸನಗಳು, ಪ್ರಾಣಾಯಾಮ, ಧ್ಯಾನ ಎಲ್ಲವನ್ನು ಸೇರಿಸಿ ಸುಮಾರು 10ರಿಂದ 15 ದಿನಗಳ ಅಭ್ಯಾಸವನ್ನು ಪ್ರಾರಂಭದಲ್ಲಿ ಶುರು ಮಾಡಿದ್ವು. ಅದಾದಮೇಲೆ ಕಾಲಕ್ಕೆ ತಕ್ಕಂತೆ ಇವತ್ತಿನ ಯೂತ್ಸ್ಗೆ ರೀಚ್ ಆಗಬೇಕು ಮತ್ತು ಅವರಲ್ಲಿ ಆ ಆಧ್ಯಾತ್ಮಿಕ ಪ್ರಭೆಯನ್ನು ಬೆಳಗಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಬೇರೆ ಬೇರೆಯ ಶಿಬಿರಗಳನ್ನು ಆಧ್ಯಾತ್ಮಿಕವಾಗಿ ಏನೇನು ಹೇಳ್ಕೊಡ್ಬೋದು, ವಿಶೇಷವಾಗಿ ಮನಸ್ಸಿಗೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ, ಶರೀರಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ರೀತಿಯಲ್ಲೂ ಹೇಳ್ಕೊಡ್ಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ.
ಹ್ಞೂ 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 ಹ್ಞೂ
ವಿಶೇಷವಾಗಿ ನನಗೆ ಅರವಿಂದರ ಪುಸ್ತಕ ಓದಬೇಕಾದ್ರೆ ಅವ್ರದ್ದೊಂದು ವಾಕ್ಯ ಪದೇ ಪದೇ ನಾನು ಹೇಳ್ತಾ ಇರ್ತೀನಿ ನಮ್ಮ ಶಿಷ್ಯಂದಿರಿಗೂ, ಸರ್ವಾಂಗೀಣ ಉನ್ನತಿ ಆಗಬೇಕು ಮನುಷ್ಯ ಅಂತ. ಈಗಿನ ಕಾಲದವರು ಕೇವಲ ಹಣ ಮಾತ್ರ ಹೋಗ್ತಾರೆ. ಆದರೆ ಅರವಿಂದ್ರ ಏನು ಹೇಳ್ತಾರೆ ಅಂದರೆ, ಆಧ್ಯಾತ್ಮಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯಲ್ಲೂ ಉನ್ನತಿ ಆದರೆ ಮಾತ್ರ ಅವನು ಸರ್ವಾಂಗೀಣ ಉನ್ನತಿ.
ಕರೆಕ್ಟ್.
ಅದರ ಆಧಾರದ ಮೇಲೇ ಮಾನವನ ಸರ್ವಾಂಗೀಣ ಉನ್ನತಿಗೆ ಏನೇನು ಮಾಡ್ಬೋದು, ಆ ಕೆಲಸ ನಮ್ಮ ಕೈಲಿ ಎಷ್ಟು ಸಾಧ್ಯ ಅದನ್ನು ಮಾಡಲಿಕ್ಕೆ ಉಪಾಸನ ಅನ್ನೋ ಹೆಸರಿನಲ್ಲಿ ಮಾಡ್ತಾ ಇದೆ.
ಹ್ಞೂ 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 ಸೊ ಇದು 15 ವರ್ಷಗಳಿಂದ ಶುರುವಾಗಿರುವಂಥದ್ದು.
ಶುರುವಾಗಿದ್ದು. ಆದರೆ ಅಧಿಕೃತವಾಗಿ ಅದಕ್ಕೊಂದು ಸಾರ್ವಜನಿಕವಾಗಿ ಅದಕ್ಕೊಂದು ನೋಂದಣಿ ಏನು ಹೇಳ್ತಾರೆ ಅದನ್ನು 12ರಲ್ಲಿ ಮಾಡಿಸಿದ್ರು.
ಸ್ವಾಮೀಜಿಗಳೇ, ಈಗ ನಾವು ಈ ಒಂದು ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಗುರುಗಳು ಸ್ವಾಮೀಜಿಗಳೆಲ್ಲ ಬಂದು ಮಾತಾಡಿದ್ದಾರೆ. ಅವರ ಹಿನ್ನೆಲೆ ನಾವು ಒಂದಷ್ಟು ಜನರಿಗೆ ತಿಳಿಸ್ತೀವಿ. ಸೊ ನಿಮ್ಮ ಬಗ್ಗೆ ಈಗ ನೀವು ತುಂಬ ಕಾಮನ್ ಮ್ಯಾನ್ ಬರುವಂಥ ಪ್ರಶ್ನೆನೇ ಕೇಳ್ತೀನಿ. ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳಿದೆ, ನಿಮಗೆ ಸ್ವಾಮೀಜಿಗಳೇನು ಬೇಕಾ, ಗುರುಗಳೇನು ಬೇಕು, ನೀವು ಏನು ಅನಿಸುತ್ತೆ ಅದು ಅನ್ನಿ ಅಂತಂದರೆ ನಮಗೆ ಕನ್ಫ್ಯೂಷನ್ ಜನಸಾಮಾನ್ಯರಿಗೆ, ಸ್ವಾಮೀಜಿ ಯಾರು, ಸನ್ಯಾಸಿ ಯಾರು, ಗುರುಗಳು ಯಾರು, ಯಾವ ಥರ ಡ್ರೆಸ್ ಏನು ಸಿಗ್ನಿಫೈ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ನೀವು ವೈಟ್ ಕಲರ್ದು ಹಾಕ್ಕೊಂಡಿದ್ದೀರಾ, ನೀವು ಕಾವಿ ಧರಿಸಿಲ್ಲ. ಸೊ ಆ್ಯಕ್ಚುಲಿ ನೀವೇನು ಅನ್ನೋದು ಪ್ರಶ್ನೆ.
ಏನಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, ದೇಹಕ್ಕೆ ಕಾವಿ ಹಾಕೋದಲ್ಲ, ಮನಸ್ಸಿಗೆ ಕಾವಿ ಹಾಕಬೇಕು ಅಂತ ಹೇಳ್ತಾರೆ.
ಓಕೆ.
ನಮ್ಮ ಅವಧೂತರು ವೆಂಕಟಾಚಲಯ್ಯ ಅಂತಿದ್ರು, ಅವರು ಪದೇ ಪದೇ ಇದನ್ನು ಹೇಳೋರು, ದೇಹಕ್ಕೆಲ್ಲ ಕಣೋ ಕಾವಿ ಹಾಕೋದು, ಮನಸ್ಸಿಗೆ ಕಾವಿ ಹಾಕಬೇಕು ಅಂತ. ನಾವು ಎಷ್ಟು ಅರ್ಹರೋ ಗೊತ್ತಿಲ್ಲ, ಆದರೆ ಮನಸ್ಸಿಗೆ ಕಾವಿ ಹಾಕಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಮತ್ತು ಕಾವಿ ಹಾಕಿದ್ರೆ ಇನ್ನೊಂದು ಸಮಸ್ಯೆ ಏನು ಅಂದರೆ, ಸಾಮಾನ್ಯರ ಜೊತೆ ಸಾಮಾನ್ಯನ ರೀತಿಯಲ್ಲಿ ಇರಲಿಕ್ಕೆ ಕಷ್ಟ.
ತುಂಬ ಕಷ್ಟ. ಹ್ಞೂ
ಕಾವಿ ಹಾಕಿದಾಗ ಅದಕ್ಕೆ ಆದಂಥ ನಿಯಮ ನಿಬಂಧನೆಗಳಿವೆ.
ಹ್ಞೂ ಹ್ಞೂ
ಆದರೆ ಶ್ವೇತ ವಸ್ತ್ರವನ್ನು ಹಾಕಿದರೆ ಇದಕ್ಕೆ ನಿಬಂಧನೆಗಳಿಲ್ಲ. ಹಾಗಂತ ಹೇಗೇಗೋ ಬದುಕಬೇಕು ಅಂತ ಅರ್ಥ ಅಲ್ಲ.
ಕರೆಕ್ಟ್.
ಆದರೆ ಸಾಮಾನ್ಯರ ಜೊತೆ ಕನೆಕ್ಟ್ ಆಗಲಿಕ್ಕೆ ಇದು ಸರಿ ಅಂತ ನನಗನ್ನಿಸ್ತು. ಹಾಗಾಗಿ ಕಾವಿ ಹಾಕಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದರು, ಅದಕ್ಕೆ ಬೇರೆ ಬೇರೆ ಥರದ ಕರೆ ಓಲೆಗಳಿದ್ದರೂ ಕೂಡ ನಾನು ಕಾವಿ ಹಾಕ್ಲಿಕ್ಕೆ ಹೋಗಲಿಲ್ಲ.
ಹ್ಞೂ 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 ಹ್ಞೂ
ಒಂದು, ಎಲ್ಲರ ನಡುವೆ ನಾನು ಇರಬೇಕು ಅನ್ನೋದಕ್ಕೋಸ್ಕರ. ಮತ್ತೊಂದು, ಕಾವಿ ಹಾಕಿ ಒಂದು ಕಡೆ ಅನುಷ್ಠಾನದಲ್ಲಿ ಕೂತ್ರೆ ಸಾಮಾನ್ಯರಿಗೆ ಹೇಳ್ಕೊಡೋ ಸಾಧ್ಯತೆಗಳು ಕಡಿಮೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮತ ಒಂದು ಇದಕ್ಕೋಸ್ಕರ ಸಂಕೋಲೆಗೆ ಅಲ್ಲೂ ಕೂಡ ಬಂಧನಕ್ಕೆ ಒಳಪಡ್ತೀವಿ ಅಂತ ನನಗನ್ನಿಸ್ತು ವೈಯಕ್ತಿಕವಾಗಿ.
ಕರೆಕ್ಟ್ ಕರೆಕ್ಟ್.
ಅದು ಬೇರೆಯವರಿಗೆ ಬೇರೆ ರೀತಿ, ಆದರೆ ವೈಯಕ್ತಿಕವಾಗಿ ಅದು ನನಗೆ ಬಂಧನ ಅಂತ ಅನ್ನಿಸ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಆ ಬಂಧನವೂ ಬೇಡ ಅಂತ ಹೇಳಿ ಈ ಬಿಳಿ ವಸ್ತ್ರವನ್ನು ಹಾಕ್ತೀನಿ. ಕೆಲವರು ಸ್ವಾಮಿ ಅಂತ ಕರೀತಾರೆ, ಕೆಲವರು ಗುರುಗಳೇ ಅಂತಾರೆ, ಕೆಲವರು ಸದ್ಗುರು ಶ್ರೀ ಅಂತಾರೆ, ಕೆಲವರು ರಾಮ್ಜಿ ಅಂತಾರೆ. ಯಾರು ಹೇಗೆ ಕರೆದ್ರು, ಪ್ರೀತಿನ ಕರೆದ್ರು ನಾವು ಹೋ ಅಂತ ಹೇಳ್ತೀವಿ.
ವಂಡರ್ಫುಲ್. ಸೊ ಸದ್ಗುರು ಶ್ರೀ ರಾಮ
ಹಾಂ, ಒಂದು ನಮ್ಮ ಹಿಂದೆ ಗುರುಗಳಿಂದ ಅಂದರೆ ನಿನ್ನ ಅರ್ಹತೆ ಇದೆಯೇ ನೀನು. ಸದ್ಗುರು ಅಂದರೆ ಸತ್ ಅಂದರೆ ಸತ್ಯ ಅಂತ. ಯಾವುದು ಒಳ್ಳೇದಿದೆಯೋ, ಯಾವುದು ಸತ್ಯ ಇದೆಯೋ, ಯಾವುದು ಮೂರು ಕಾಲದಲ್ಲಿದೆಯೋ ಅದರ ಯಾರಿಗೆ ಅರಿವಾಯಿತೋ ಅವರನ್ನ ಸತ್ಗುರು ಅಂತ ಕರೀತಾರೆ. ಸತ್ ಅಂದರೆ ಒಳ್ಳೆಯದು, ಸತ್ಯ ಅಂತ. ಆದರೆ ಯಾರು ಸಾಕ್ಷಾತ್ಕರಿಸಿಕೊಂಡಿದ್ದಾರೋ, ಸಾಕ್ಷಾತ್ಕರಿಸಿಕೊಂಡು ಇನ್ನೂ ನಾಲ್ಕು ಜನಕ್ಕೆ ಹೇಳಲಿಕ್ಕೆ ಅವರಿಗೆ ಒಂದು ಸಾಮರ್ಥ್ಯ ಬರ್ತದೋ ಅವ್ರಿಗೆ ಸದ್ಗುರು ಅಂತ ಕರೀತಾರೆ. ಅದು ಆಡು ಭಾಷೆನಲ್ಲಿ ಸದ್ಗುರು ಅಂತ ಆಗಿದೆ.
ಸದ್ಗುರು. ಹ್ಞೂ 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 ಸಾಕ್ಷಾತ್ಕಾರ ಅಂತ ನೀವು ಹೇಳಿದ್ರಿ. ನಾವು ಸಾಕ್ಷಾತ್ಕಾರ, jnanodaya ಈ ಶಬ್ದಗಳೆಲ್ಲ ತುಂಬ ಬಳಸಿದ್ದೀವಿ ಮತ್ತು ನಾವು ಸಿನಿಮಾಗಳಲ್ಲಿ ನೋಡಿದ್ದೀವಿ. ಆಮೇಲೆ ಈ ಥರ ಸಾಧು ಸಂತರ ಜೀವನ ಚರಿತ್ರೆ ಓದಬೇಕಾದ್ರೆ ಅವನಿಗೆ jnanodaya, ಬುದ್ಧನ ಜೀವನ ಚರಿತ್ರೆ ಓದಬೇಕಾದ್ರೆ jnanodaya ಆಯಿತು, ಬೋಧಿ ವೃಕ್ಷದ ಕೆಳಗಡೆ ಕೂತ್ಕೊಂಡು ಅಂತೇಳಿ. ಈಗ ನಾನು ಆ ಶಬ್ದನ ಬಳಸಿದೆ, ನೀವು ಆತ್ಮ ಸಾಕ್ಷಾತ್ಕಾರ ಆಗಿದೆ ಅಂಥೇಳಿ. ಏನು ಆ್ಯಕ್ಚುಲಿ ಇದು ನಮ್ಮ ಜನಸಾಮಾನ್ಯರ ತಿಳಿವಿಗೆ ಗೊತ್ತಾಗೋ ಥರ ನೀವು ಹೇಳೋದಾದರೆ ಏನು ಆತ್ಮ ಸಾಕ್ಷಾತ್ಕಾರ ಅಂದ್ರೇನು, jnanodaya ಅಂದ್ರೇನು, ಅದು ನಿಮ್ಗಾಗಿದೆಯಾ ಅನ್ನೋದು?
ಪ್ರತಿಯೊಬ್ಬರಿಗೂ ಗೊತ್ತಿದೆ ಸಾಮಾನ್ಯವಾಗಿ, ನಾನು ಈ ದೇಹ ಅಲ್ಲ, ಹಾಗಾಗಿ ನನ್ನ ದೇಹ ಅಂತ ಹೇಳ್ತೀವಿ, ನನ್ನ ಮನಸ್ಸು ಅಂತ ಹೇಳ್ತೀವಿ. ಹೇಗೆ ನನ್ನ ಮೊಬೈಲ್, ನನ್ನ ಮನೆ, ನನ್ನ ಪೆನ್, ನನ್ನ ಪುಸ್ತಕ ಅಂತ ಹೇಗೆ ಹೇಳ್ತೀವೋ ಹಾಗೆ ನನ್ನ ದೇಹ, ನನ್ನ ಮನಸ್ಸು, ನನ್ನ ಕಣ್ಣು, ನನ್ನ ಕಿವಿ ಅಂತ ಹೇಳ್ತೀವಿ. ಆದರೆ ನನ್ನ ಆತ್ಮ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಆದರೆ ಎಲ್ರಿಗೂ ಏನು ಗೊತ್ತು, ನಾನು ಆತ್ಮ, ಈ ದೇಹದಲ್ಲಿ ನಾನು ಆತ್ಮವಾಗಿದ್ದೀನಿ ಅಂತ ಎಲ್ರಿಗೂ ಗೊತ್ತು, ಅರಿವಿದೆ. ಆ ಅರಿವು ಇರುವು ಇಲ್ಲ. ಏನೋ ಇನ್ಸ್ಟೆಂಟ್ ಆದ ತಕ್ಷಣ ನಾನು ಆತ್ಮ ಅನ್ನೋದು ಮರೆತು ನಾನೇ ದೇಹ ಅನ್ನೋ ಹಾಗೆ ರಿಯಾಕ್ಟ್ ಮಾಡ್ತಾನೆ ಪ್ರತಿಯೊಬ್ಬ ಮನುಷ್ಯ. ಆದರೆ ಸಾಕ್ಷಾತ್ಕಾರ ಆದವನು ದೇಹಕ್ಕೇನಾದರೂ ಬೇರೆಯವರ ರೀತಿ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಯಾವುದೇ ದೊಡ್ಡ ಆಘಾತಗಳಾದರೂ ಕೂಡ ಸ್ಥಿತಪ್ರಜ್ಞನಾಗಿರ್ತಾನೆ. ಅದು ಹೇಗೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಕೃಷ್ಣ, ಶೀತೋಷ್ಣ ಸುಖ ದುಃಖೇಶು ತಥಾ ಮಾನಾಪಮಾನಯೋಹು ಅಂತ ಕೃಷ್ಣ ಹೇಳ್ತಾನೆ. ಎಲ್ಲ ಸ್ಥಿತಿಯಲ್ಲೂ ಯೋಗಿಯಾದವನು ಸಮಸ್ಥಿತಿಯಲ್ಲಿ ಇರ್ತಾನೆ. ಯಾವಾಗ ಸಮಸ್ಥಿತಿಯಲ್ಲಿ ಇರ್ತಾನೆ? ತಾನು ಯಾರು ಅನ್ನುವ ಅರಿವು ಇರುವಾದಾಗ. ಅರಿವು ಯಾವಾಗ ಇರುವಾಗ್ತದೋ ಅದೇ ಸಾಕ್ಷಾತ್ಕಾರ. ಈಗ ದೀಪ ಮುಟ್ಟಿದ್ರೆ ಸುಡ್ತದೆ ಅಂತ ಎಲ್ರಿಗೂ ಗೊತ್ತು, ಸುಡಿಸ್ಕೋಬೇಕು. ಸುಟ್ಟಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ, ಅಪ್ಪ ಹೇಳ್ತಾರೆ, ಅಮ್ಮ ಹೇಳ್ತಾರೆ ಮಕ್ಕಳಿಗೆ, ದೀಪ ಮುಟ್ಟಬೇಡ ಸುಡ್ತದೆ, ಕರೆಂಟ್ ಸ್ವಿಚ್ ಮುಟ್ಟಬೇಡ ಕರೆಂಟ್ ಹೊಡಿತದೆ. ಆದರೆ ಅದೇನು ಕರೆಂಟ್ ಹೊಡೆಯೋದು ಅಂದ್ರೆ ಏನು, ದೀಪ ಮುಟ್ಟಿದ್ರೆ ಸುಡುದು ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ಆದರೆ ಬೇರೆಯವ್ರು ಹೇಳಿ ಹೇಳಿ ಗೊತ್ತು. ಆದರೆ ಒಂದು ದಿನ ಅದು ಸುಡಿಸ್ಕೊಂಡಾಗ, ಒಂದು ದಿನ ಕರೆಂಟ್ ಶಾಕ್ ಹೊಡೆಸ್ಕೊಂಡಾಗ ನಿಜವಾದ ಅನುಭವ ಆಗ್ತದೆ. ಹಾಗೆ ಧ್ಯಾನ ಮಾಡ್ತಾ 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 ನಾನು ಯಾರು, ನಾನು ಯಾಕಾಗಿ ಹುಟ್ಟಿದ್ದೀನಿ ಅನ್ನುವ ಅರಿವು ಬರ್ತದೆ. ಆ ಅರಿವು ಪರ್ಮನೆಂಟ್ ಆಗ್ತದೆ, ಇರುವು ಆಗ್ತದೆ. ಆಗ ಅದನ್ನು ಸಾಕ್ಷಾತ್ಕಾರ ಅಂತ ಕರೀತಾರೆ.
ಓಹೋ, ಬ್ಯೂಟಿಫುಲ್. ಇಷ್ಟು ಸಿಂಪಲ್ಲಾಗಿ ನಾನು ಎಲ್ಲೂ ಕೇಳಿಲ್ಲ, ನೀವೇ ನಿಮ್ಮ ಬಾಯಿಂದನೇ ಕೇಳಿದೆ. ಭಾಳ ಚೆನ್ನಾಗಿ ಹೇಳಿದ್ರಿ. ಬಟ್ ಸ್ವಲ್ಪ ಅದನ್ನೇ ಎಲ್ಯಾಬೊರೇಟ್ ಮಾಡ್ತೀನಿ ನಾನು. ಅರಿವು ಇರಿವು ಆಗೋದ್ರ ಬಗ್ಗೆ ಹೇಳಿದರೆ, ಅಂದರೆ ನಮಗೆ ಅವಾಗವಾಗ ಅನಿಸುತ್ತೆ ನಾನೇ ಆತ್ಮ ಅಂತೇಳಿ, ಬಟ್ ಆಮೇಲೆ ಮರ್ತೋಗ್ಬಿಡ್ತೀವಿ ನಾವು ನೀವು ಹೇಳ್ದಂಗೆ. ಆಮೇಲೆ ನೀವು ಧ್ಯಾನ ಮಾಡ್ತಾ ಮಾಡ್ತಾ ಅಂತ ಒಂದು ಪ್ರೊಸೆಸ್ ಹೇಳಿದ್ರಿ ನನಗೆ. ಆ ಪ್ರೊಸೆಸ್ ಅಷ್ಟೊಂದು ಈಸಿನಾ ಅನ್ನೋದು ಪ್ರಶ್ನೆ. ಆ ಪ್ರೊಸೆಸ್ ಅಷ್ಟೊಂದು ಈಸಿ ಆಗಿದ್ರೆ ನನಗೂ ಆತ್ಮ ಸಾಕ್ಷಾತ್ಕಾರ ಆಗಿರಬೇಕಾಗಿತ್ತು, ನೋಡುವಂಥ ಲಕ್ಷಾಂತರ ಜನರಿಗೂ ಆಗಿರಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ಏನೋ ಒಂದು ವಿಶೇಷತೆ ಇದೆ ಅದು, ಅಥವಾ ಅದಕ್ಕೊಂದು ಏನೋ ಬೇರೆ ಏನೋ ಅದಕ್ಕೊಂದು ಕ್ವಾಲಿಫಿಕೇಷನ್ ಇದೆ, ಏನೋ ಒಂದು ಅದಕ್ಕೆ ಸಾಧನೆ ಇದೆ ಅಂತ ಅನಿಸುತ್ತೆ ಭಾಳಷ್ಟು ಜನರಿಗೆ. ಈ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಮ್ಮ ಹಿರಿಯರು, ಹಿಂದಿನಿಂದ ಬಂದಂಥ ಸಾಧಕರು, ಋಷಿಗಳು ಹೇಳಿರುವಂಥದ್ದು 4 ಮಾರ್ಗಗಳನ್ನು ಹೇಳಿದ್ದಾರೆ ಆತ್ಮ ಸಾಕ್ಷಾತ್ಕಾರಕ್ಕೆ ಅಥವಾ ನಮ್ಮೊಳಗಿರುವ ಶಕ್ತಿಯ ಜಾಗೃತಿಗೆ ನಮ್ಮ ಹಿರಿಯರು 4 ಮಾರ್ಗ ಕೊಟ್ಟಿದ್ದಾರೆ.
ಆತ್ಮಸಾಕ್ಷಾತ್ಕಾರ. ಓಕೆ. ಹ್ಞೂ.
ಒಂದು ಭಕ್ತಿ ಮಾರ್ಗ. ಆ ಭಕ್ತಿಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಆಗ್ತದೆ.
ಓಕೆ.
ಎರಡನೇದು ಕರ್ಮ ಮಾರ್ಗ, ನಿಷ್ಕಾಮ ಕರ್ಮ. ಅಂದರೆ ಅದರಿಂದ ಏನೋ ನನಗೆ ಅಪೇಕ್ಷೆ ಇಲ್ಲದೆ ಶುದ್ಧ ಮನಸ್ಸಿನಿಂದ ಕೆಲಸ ಮಾಡ್ತಾ ಹೋದರೂ ಕೂಡ, ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಹೋದಾಗಲೂ ಕೂಡ ಆ ಅನುಭವಗಳಾಗ್ತದೆ. ಮೂರನೇದು ರಾಜಯೋಗ ಅಥವಾ ಅಷ್ಟಾಂಗ ಯೋಗ, ಏನನ್ನು ಬೇಕಾದರೂ ಅದರಲ್ಲಿ ಸೇರಿಸ್ಕೋಬೋದು. ವಿಶೇಷವಾಗಿ ಅದು ಧ್ಯಾನವೇ ರಾಜಯೋಗ ಅಂತ ಹೇಳಿದ್ರೆ. ಆ ರಾಜಯೋಗದಲ್ಲಿಯೂ ಕೂಡ ತೊಡಗಿದಾಗ ಒಬ್ಬ ಗುರುವಿನ ಮೂಲಕ ಆ ಮಾರ್ಗವನ್ನು ತಿಳಿದು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಹೋದಾಗಲೂ ಕೂಡ ಆ ರಾಜಯೋಗದಲ್ಲೂ ಆಗ್ತದೆ. ನಾಲ್ಕನೇದು ಬಹಳ ಕಡಿಮೆ ಜನ ಮಾಡುವಂಥದ್ದು, ರಮಣ ಮಹರ್ಷಿ ಅಂತವರು, ಅರವಿಂದ್ ಅಂತವರು ಮಾಡುವಂಥದ್ದು, ಅತ್ಯಂತ ವಿರಳವಾದದ್ದು ಜ್ಞಾನ ಮಾರ್ಗ. ಅಲ್ಲಿ ಕೇವಲ ಪೂಜೆ ಇಲ್ಲ, ಪುರಸ್ಕಾರ ಇಲ್ಲ, ಹೋಮ ಹವನಗಳಿಲ್ಲ, ನಾನು ಯಾರು ನಾನು ಯಾರು ಅನ್ನೋದನ್ನು ನಮಗೆ ನಾವೇ ಪ್ರಶ್ನೆ ಹಾಕೊಳ್ತಾ ಹೋಗೋದು.
ಜ್ಞಾನ. ಹ್ಞೂ
ಇದು ಒಂದು ದಿನದ ಪ್ರೋಸೆಸ್ ಅಲ್ಲ.
ಆದರೆ ಒಂದು ದಿನ ಆಗ್ತದೆ, ಒಂದು ದಿನದಲ್ಲಾಗಲ್ಲ, ಆದರೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಒಂದು ದಿನ ಆಗ್ತದೆ.
ಓಕೆ,
ಈಗ ವಿಶೇಷವಾಗಿ ರಮಣ ಮಹರ್ಷಿಗೆ 16ನೇ ವಯಸ್ಸಲ್ಲಿ ಅವರಿಗೆ ಸಾವಿನ ಅನುಭವ ಆಯಿತು.
ಸಾವಿನ ಅನುಭವ.
ಮನೆಯಲ್ಲಿ ಯಾರೂ ಇಲ್ಲ, ಒಬ್ಬರೇ ಇದ್ದಾಗ ನಾನೇನೋ ಆಗ್ತಾ ಇದೆ, ಹಾರ್ಟ್ ಬೀಟು ಹೊಡಿತಾ ಇದೆ, ನಾನೇನೋ ಸತ್ತೋಗ್ತಾ ಇದ್ದೀನಿ ಅನ್ನೋ ಫೀಲ್ ಬರ್ತಾ ಇದೆ. ಯಾರಿಗೆ ಹೇಳ್ಕೊಳ್ಳೋದು? ಯಾರಿಗೂ ಹೇಳ್ಕೊಳ್ಳಿಕ್ಕೆ ಆಗದೇ ಇದ್ದಾಗ ಮಹಡಿಗೆ ಹೋಗಿ ಅವರೇ ಹೆಣ ಬಿದ್ದಾಗ ಬಿದ್ಕೊಂಡ್ರು, ಗೋಡೆಗೆ ಹೊರಕೊಂಡು. ಆಯ್ತು, ಈಗ ಸತ್ತೋಗ್ತಾ ಇದ್ದೀನಿ. ಏನು ಸತ್ತೋಗ್ತಾ ಇದ್ದೀನಿ ಅಂದರೆ ಏನು, ಏನಾಗ್ತಾ ಇದೆ? ಹಾಂ, ದೇಹ ತಣ್ಣಗಾಗ್ತಾ ಇದೆ, ಹೃದಯ ನಿಲ್ತಾ ಇದೆ, ಉಸಿರು ನಿಲ್ತಾ ಇದೆ, ಅಂಗಾಂಗಗಳೆಲ್ಲ ತಣ್ಣಗಾಗ್ತಾ ಇದೆ. ಹೀಗೆ ಆಗ್ತಾ ಇದ್ರು ನಾನು ನೋಡ್ತಾ ಇದ್ದೀನಲ್ಲ, ಹಾಗಾದರೆ ನಾನು ಯಾರು? ಆಗ ಅವ್ರಿಗೆ ಸಾಕ್ಷಾತ್ಕಾರ ಆಯಿತು.
ಓಹೋ.
ಆದರೆ ಸಾಕ್ಷಾತ್ಕಾರ ಆದ ತಕ್ಷಣ ಅವರು ಜಗತ್ತಿಗೆ ಹೇಳಲಿಲ್ಲ. ಅಲ್ಲಿಂದ ತಿರುವಣ್ಣಾಮಲೈಗೆ ಬಂದರು. 17 ವರ್ಷ ಮೌನದಲ್ಲಿದ್ದರು. ಊಟ ಮಾಡೋದು ಬೇರೆ, ಸಾಕ್ಷಾತ್ಕಾರ ಆಗೋದು ಬೇರೆ, ಆದದ್ದು ಜೀರ್ಣ ಮಾಡ್ಕೋಬೇಕು. ಹಾಗೆ ರಮಣ ಮಹರ್ಷಿಗಳು ವೆಂಕಟರಾಮ್ ಆಗಿದ್ದವರು ತಿರುವಣ್ಣಾಮಲೈಗೆ ಬಂದು 17 ವರ್ಷಗಳವರೆಗೆ ಮೌನದಲ್ಲಿದ್ದು ಆ ಸಾಕ್ಷಾತ್ಕಾರ ಏನಾಗಿತ್ತು ಅದನ್ನು ಜೀರ್ಣ ಮಾಡಿಕೊಂಡು 17 ವರ್ಷದ ನಂತರ ಮಾತಾಡೋಕ್ಕೆ ಶುರು ಮಾಡಿದರು. ಇಡೀ ಜಗತ್ತಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಿಮ್ಗಳಿಗೆ ಗೊತ್ತಿರಬೇಕು, ಪಾಶ್ಚಿಮಾತ್ಯರು ಬಂದರು ಸಾಕಷ್ಟು ಜನ ಅವ್ರ ಹತ್ರ ಪ್ರಶ್ನೆ ಮಾಡಲಿಕ್ಕೆ, ವಿಜ್ಞಾನಿಗಳು ಬಂದರು ಅವ್ರ ಹತ್ರ ಪ್ರಶ್ನೆ ಮಾಡಲಿಕ್ಕೆ.
ಹೌದು,
ಹೀಗೆ ಆದ ತಕ್ಷಣ ಎಲ್ಲರೂ ಯಾರೂ ಮಾತಾಡಲ್ಲ, ಮಾತಾಡ್ಲಿಕ್ಕೆ ಆಗೋದೂ ಇಲ್ಲ. ಆದರೆ ಆಗಿ ಕೆಲವು ದಿನ ಅದನ್ನು ಜೀರ್ಣ ಮಾಡಿಕೊಂಡ ಮೇಲೆ ಆಗ ಜಗತ್ತಿಗೆ ಕೆಲವು ಸಾರಕ್ಕೆ ಬರ್ತಾರೆ, ಕೆಲವರು ಅಷ್ಟಕ್ಕೆ ಅವರ ಜೀವನವನ್ನು ಮುಗಿಸ್ತಾರೆ.
ಮುಗಿಸ್ತಾರೆ ಅಂದರೆ
ಮುಗೀತು. ಕೆಲವರಿಗೆ ಏನಂತ ಹೇಳಿದ್ರೆ, ಇಷ್ಟು ನನ್ನ ಜೀವನದ ಗುರಿ, ಅಷ್ಟಾದ ಮೇಲೆ ಈ ಜಗತ್ತಿನಲ್ಲಿ ಇರೋ ಅವಶ್ಯಕತೆ ಇಲ್ಲ ಅಂತ
ಓಕೆ. ಕೆಲವರು ಮೌನಕ್ಕೆ ಜಾರ್ತಾರೆ.
ಜಾರ್ತಾರೆ.
ರಮಣ ಮಹರ್ಷಿಗಳು ಕೂಡ ಕೊನೆಗಾಲದಲ್ಲಿ ಮೌನಿಯಾಗಿದ್ದರು ಅಂತ.
ಕೊನೆಗಾಲದಲ್ಲ, ಅವರ ಸಾಕ್ಷಾತ್ಕಾರ ಏನಾಯಿತು, ತಿರುವಣ್ಣಾಮಲೈಗೆ ಏನು ಬಂದರು, ಅಲ್ಲಿಂದ 17 ವರ್ಷ ಮೌನದಲ್ಲಿದ್ದರು. ಕೊನೆಯಲ್ಲಿ ಮಾತಾಡ್ತಾ ಇದ್ರು. ಅವರ ದೇಹಾಂತ್ಯದವರೆಗೂ ಕೂಡ ಅವರು ಮಾತಾಡ್ತಾನೆ ಇದ್ರು. ಆದರೆ ಪ್ರಾರಂಭದ 17 ವರ್ಷಗಳ ಕಾಲ ಮೌನದಲ್ಲಿದ್ದರು.
ನೈಸ್.
ಅವರಿಗೆ ಆ ಸಮಯದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅಲ್ಲೊಂದು ಅರುಣಾಚಲೇಶ್ವರ ದೇವಸ್ಥಾನ ಅಂತಿದೆ, ಅಲ್ಲೊಂದು ಪಾತಾಳ ಲಿಂಗ ಅಂತ ಒಂದಿದೆ. ಅಲ್ಲಿ ಕೂತು, ಇವತ್ತಾದರೆ ಅರುಣಾಚಲ ದೇವಸ್ಥಾನ ಅಷ್ಟು ಚೆನ್ನಾಗಿದೆ, ಆದರೆ ಅವತ್ತು ರಮಣ ಮಹರ್ಷಿ ವೆಂಕಟರಾಮ ಅವರು ಅಲ್ಲಿಗೆ ಹೋದಾಗ ಅಷ್ಟು ಚೆನ್ನಾಗಿರಲಿಲ್ಲ. ಅಂಥದ್ರಲ್ಲಿ ಪಾತಾಳ ಲಿಂಗ, ಅಲ್ಲೆಲ್ಲ ಕಳ್ಳಿ ಎಲ್ಲ ಗಿಡಗಳು ಬೆಳೆದು ದೇಹಕ್ಕೆಲ್ಲ, ಅಲ್ಲಿ ಶೇಷಾದ್ರಿ ಸ್ವಾಮಿಗಳು ಅಂತ ಅವರ ಸಮಾಧಿ ಈಗಲೂ ಇದೆ ಅಲ್ಲಿ. ಅವರು ಅವರ ಶುಶ್ರೂಷೆ ಮಾಡ್ತಾರೆ, ಎಲ್ಲ ಮುಳ್ಳುಗಳನ್ನು ಚುಚ್ಚಿ ಅದರ ಪರಿವೇ ಇಲ್ಲದೆ ಕ್ಯೂ ಸುರಿತಾ ಇದ್ರು, ಅದರ ಪರಿವೇ ಇಲ್ಲದೆ ಆ ಪಾತಾಳ ಲಿಂಗದಲ್ಲಿದ್ದರು. ಅಲ್ಲಿ ಜನ ಜಾಸ್ತಿ ಆದ ತಕ್ಷಣ ಮೇಲಕ್ಕೆ ಹೋದರು. ಏನು ಅರುಣಾಚಲ ಗಿರಿ ಅಂತ ಒಂದಿದೆ, ವಿರೂಪಾಕ್ಷ ಗುಹೆ ಅಂತಿದೆ, ಅಲ್ಲಿಗೆ ಹೋದರು. ಆ ಥರ 4-5 ಜಾಗಗಳನ್ನು ಬದಲಾಯಿಸ್ತಾ ಹೋದರು ಅವರು.
ಈಗ ಮತ್ತೆ ವಾಪಸ್ ನಿಮಗೆ ಬರೋದಾದರೆ, ಈಗ ಆ ದಾರಿಯಲ್ಲಿ ನೀವು ಹೇಳ್ದಂಗೆ ಆ ದಾರಿಯಲ್ಲಿ ಹೋಗಬೇಕು, ಒಂದು ದಿನ ಆಗುತ್ತೆ ಅಂತ ಹೇಳಿದರೆ, ಬಟ್ ಆ ದಾರಿಯಲ್ಲಿ ಹೋಗಬೇಕು ಅಂತ ಅನಿಸೋದೇ ಒಂದು ವಿರಳಾತಿ ವಿರಳ. ನಮ್ಮ ನಮ್ಮ ಲೈಫಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಜಾಬು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಈ ಥರ ನಮ್ಮ life ಹೋಗ್ತಾ ಇರುತ್ತೆ. ಯಾರು ಲಕ್ಷಕ್ಕೊಬ್ರಿಗೂ ಕೂಡ ಆ ದಾರಿಲಿ ಹೋಗ್ಬೇಕಂತ ಅನ್ಸಲ್ಲ ಅನ್ಸುತ್ತೆ. ನಿಮಗೆ ಯಾಕೆ ಅನ್ನಿಸ್ತು ಸದ್ಗುರು ಅವರು?
ನಿಜ ಹೇಳಬೇಕು ಅಂದರೆ ನಾನು ಈ ಮಾರ್ಗಕ್ಕೆ ಬರ್ತೀನಿ ಅಂತ ನಂಗೆ ಅರಿವೇ ಇರಲಿಲ್ಲ. ಚಿಕ್ಕಂದಿನಿಂದ ಎಲ್ಲರೂ ರೀತಿ ಇದ್ವು. ಆದರೆ ಮನಸ್ಸಿನಲ್ಲಿ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಹುಶಃ ಈ ಕಾವಿ ನೋಡಿದಾಗ ಒಂದು ಆಕರ್ಷಣೆ ಇತ್ತು, ನಾನು ಹೀಗಾಗ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದ್ದಕ್ಕಿದ್ದ ಹಾಗೆ ಒಮ್ಮೆ ಮನೆ ಬಿಡಬೇಕಾಗಿ ಬಂತು. ಮನೆ ಬಿಟ್ಟ ನಂತರ ಜೀವನ ಮಾಡೋದು ಹೇಗೆ? ಯೋಗ ಸಣ್ಣ 12ನೇ ವಯಸ್ಸಿನಿಂದ ಯೋಗಾಭ್ಯಾಸ ಶುರು ಮಾಡಿದ್ದು. ಅದಕ್ಕೋಸ್ಕರ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದು. ಜೀವನ ಮಾಡಬೇಕು ಅನ್ನೋ ಕಾರಣಕ್ಕೆ ಯೋಗಾಸನ, ಪ್ರಾಣಾಯಾಮ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದು. ಹೀಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಮ್ಮೊಳಗೆ ನಮಗೇ ಗೊತ್ತಿಲ್ಲದೆ ಪರಿವರ್ತನೆ ಆಯಿತು
ಸೊ ಆ ಕಡೆ ಸೆಳೆತ ಇತ್ತು. ಸೊ ಆ ದಾರಿಲಿ ಹೋದ್ರಿ, ಆಮೇಲೆ ಒಂದಿನ ನಿಮ್ಗೆ ಅನ್ನಿಸ್ತು.
ಅನ್ನಿಸ್ತು.
ಓಕೆ ಓಕೆ
ವಿಶೇಷವಾಗಿ 2011ರಿಂದ ಆಧ್ಯಾತ್ಮಿಕವಾದ ಬೇರೆ ಬೇರೆಯ ಅನುಭವಗಳಾಗ್ತಾ ಇತ್ತು. ಅದನ್ನೆಲ್ಲ ಹೇಳಿದ್ರೆ ಇವತ್ತಿನ ಕಾಲದವರು ಅದನ್ನೆಲ್ಲ ಒಪ್ಪದವರೋ ಇಲ್ವೋ, ಆದರೆ 11ರಿಂದ ಬೇರೆ ಬೇರೆಯ ಸಣ್ಣ ಸಣ್ಣ ಅನುಭವಗಳಾಗಕ್ಕೆ ಶುರುವಾಯಿತು. ಇಲ್ಲ, ಇದರಲ್ಲಿ ಏನೋ ಒಂದು ಶಕ್ತಿ ಇದೆ. ಆದರೆ ನಮ್ಮ ಗಮನ ಇದ್ದದ್ದು ಯೋಗಾಸನ, ಪ್ರಾಣಾಯಾಮ, ಅದರ ನಂತರ ನನ್ನ ಸಾಧನೆ ಅಷ್ಟೇ ಇತ್ತು. ಅದೇನೋ aatma sakshatkara ಯಾವ ಅರಿವು ಖಂಡಿತ ಇಲ್ಲ ನನಗೆ. ಮತ್ತು ಅಷ್ಟು ದೊಡ್ಡ ಅಧ್ಯಯನ ಮಾಡಿದವರೇನಲ್ಲ ನಾವು. ಆದರೆ ಆಗ ಮಾಡ್ತಾ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಹೋದಾಗ 2013 ಡಿಸೆಂಬರ್ 27ರಲ್ಲಿ ಬೆಳಗಿನ ಜಾವ ಒಂದು 6, 6:30, ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತವೂ ಅಲ್ಲ, ಒಂದು 8-10 ಜನ ನಮ್ಮ ಮುಂದೆ ಧ್ಯಾನಕ್ಕೆ ಕೂತಿದ್ದಾರೆ. ಅವರಿಗೆ ಗೈಡ್ ಮಾಡ್ತಾ ಮಾಡ್ತಾ ಒಂದು ಕರೆಂಟ್ ಶಾಕ್, ಅದು ಕರೆಂಟ್ ಶಾಕ್ ಅಂತನೂ ಎಕ್ಸಾಕ್ಟ್ ಅದು ಅಲ್ಲ, ಆದರೆ ಈಗ ಅರ್ಥ ಮಾಡಿಸೋ ಹಾಗೆ ಹೇಳೋದಿದ್ರೆ ಇಡೀ ಕಣ ಕಣ ಕಣದಲ್ಲೂ ಒಂದು ವೈಬ್ರೇಷನ್ ಶುರುವಾಯಿತು.
ಕರೆಕ್ಟ್. ಹ್ಞೂ
ಸುಮಾರು ಒಂದು 8ರಿಂದ 10 ನಿಮಿಷಗಳವರೆಗೆ ನನಗೆ ಅರಿವಿದೆ, ಈಗ ಆಗ್ತಾ ಇದೆ, ನನಗೇನೋ ಆಗ್ತಾ ಇದೆ ಅನ್ನುವಂಥ ಅರ್ಧ ಅರಿವಿದೆ. ಅರೆ ಪ್ರಜ್ಞಾವಸ್ಥೆ ಅಂತ ಕರೀತಾರಲ್ಲ, ಆ ರೀತಿಯಲ್ಲಿ ಇದ್ದೀವಿ. ಹಾಗಿದ್ದು ಕರೆಂಟ್ ಇಡೀ ದೇಹಾದ್ಯಂತ ಕಣ ಕಣದಲ್ಲೂ ಒಳಗಡೆ ಹರಿತಾ ಇದೆ. ಏನಾಗ್ತಾ ಇದೆ ಅನ್ನುವ ಯಾವ ಅರಿವೂ ಇಲ್ಲ. ಇದೇನೋ ಸಾಕ್ಷಾತ್ಕಾರವೋ ಕುಂಡಲಿನಿಯೋ ಮತ್ತು ಯಾವ ಅಲ್ಲಿವರೆಗೆ ನಮಗೆ ಅಧ್ಯಯನ ಇಲ್ಲ ಅಷ್ಟು. ಆದರೆ ಆಗ ಆಗಬೇಕಾದ್ರೆ ಆತಂಕವೂ ಆಗ್ತಾ ಇತ್ತು, ಏನೋ ಆಗ್ತಾ ಇದೆ ನನಗೆ, ಅಥವಾ ಗೊತ್ತಿಲ್ಲ ಏನೋ ಒಂದು ಆಗ್ಬಿಡ್ತಾ ಇದೆ ಅಂತ. ಹಾಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋದಾಗ ಅದು ಇನ್ನೊಂದು ರೀತಿಯ ಒಂದು ಅನುಭವ ಆಯಿತು. ಅಲ್ಲಿಂದ ಆಚೆಗೆ ನನ್ನನ್ನು ನಾನು ನೋಡಿದಾಗ 2013ರಿಂದ ಇಲ್ಲಿವರೆಗೆ ನೋಡ್ತಾ ಬಂದರೆ ಪರಿವರ್ತನೆ ಅನ್ನೋದು ಮಹಾ ಪರಿವರ್ತನೆ ಅಂತ ಕರೀತಾರಲ್ಲ, ಆಧ್ಯಾತ್ಮಿಕವಾಗಿ ನೋಡಿ ಎಲ್ರಿಗೂ ಒಂದು ತಪ್ಪು ಕಲ್ಪನೆ ಇದೆ. ಆಧ್ಯಾತ್ಮಿಕ ಸಾಧಕ ಅಂದರೆ ಪವಾಡ ಮಾಡಬೇಕು ಅಂತ, ಭಸ್ಮ ತೆಗಿಬೇಕು, ಕುಂಬಳಕಾಯಿ ಕೊಡಬೇಕು, ತೆಂಗಿನಕಾಯಿ ಕೊಡಬೇಕು, ಶೂನ್ಯದಿಂದ ಸೃಷ್ಟಿ ಮಾಡಿಕೊಡಬೇಕು.
ಹ್ಞೂ ಹ್ಞೂ
ಆದರೆ ನಮ್ಮ ವೇದ ಉಪನಿಷತ್ತುಗಳು ಹೇಳುವಂಥದ್ದು ನಿಜವಾದ ಪವಾಡ ಯಾವುದು ಅಂದರೆ ನಿನ್ನ ಒಳಗೆ ಆಗುವ ಪರಿವರ್ತನೆ.
ನೀನೇನು ಹುಟ್ಟಿದೀಯ ಅದನ್ನು ಮೀರಿ ನಿನ್ನೊಳಗೆ ನಿಜವಾದ ಪರಿವರ್ತನೆ ಆದರೆ ಅದು ಪವಾಡ.
ಹ್ಞೂ ಹ್ಞೂ
ಹಾಗಾಗಿ 2013ರಿಂದ ಇಲ್ಲಿವರೆಗೆ ನೋಡ್ಕೊಂಬಂದರೆ ಆ ಪರಿವರ್ತನೆ ನಮಗೆ ಗೋಚರಿಸ್ತಾ ಇದೆ.
ವಂಡರ್ಫುಲ್. ಸೊ ಅದಾದ ಮೇಲೆ ಈಗ ಬುದ್ಧನ ಬಗ್ಗೆ ನಾವು ಓದಿದಾಗ ಅಥವಾ ರಮಣ ಮಹರ್ಷಿಗಳ ಬಗ್ಗೆ ನೀವು ಹೇಳಿದಾಗ ಅವರು ಒಂದಷ್ಟು ದಿನಗಳ ಕಾಲ ಅರಗಿಸ್ಕೊಳ್ಳೋ ಪ್ರಕ್ರಿಯೆ ಆದಮೇಲೆ ಅವರು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಶುರು ಮಾಡ್ತಾರೆ ಅಂತ ಅನ್ಸುತ್ತೆ ನಮಗೆ, ಗೊತ್ತಿಲ್ಲ. ಅವರು ಜನಸಾಮಾನ್ಯರಿಗೆ ಪ್ರೀಚ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಅಂದರೆ ಆ ಉತ್ತರಗಳು ಎಲ್ಲಿಂದ ಬರ್ತವೆ, ಅಂದರೆ ಆ ನಾಲೆಜ್ ಎಲ್ಲಿಂದ ಬರುತ್ತೆ?
ಒಂದು ಪಾಂಡಿತ್ಯ ಬೇರೆ, ಜ್ಞಾನ ಬೇರೆ. ಪಾಂಡಿತ್ಯ ಬರೋದು ಪುಸ್ತಕಗಳನ್ನು ಓದಿ ಓದಿ ಬರುವಂಥದ್ದು ಪಾಂಡಿತ್ಯ.
ಹೌದು.
ಜ್ಞಾನ ಬರುವಂಥದ್ದು ನಮ್ಮ ಒಳಗಿಂದ. ಹಾಗಾಗಿ ನೀವು ರಮಣ ಆಗಲಿ, ಬುದ್ಧ ಆಗಲಿ, ಎವ್ರಿ ಎನ್ಲೈಟನ್ ಪರ್ಸನ್ಸ್ ಯಾರಿದ್ದಾರೆ ಅವ್ರಿಗೆ ಭಗವಂತ ಸಾಕ್ಷಾತ್ಕಾರ ಆಯಿತು ಅಂತ ಯಾರಿಗೂ ಕರೆಯಲ್ಲ ನಾವು. ಆತ್ಮ ಸಾಕ್ಷಾತ್ಕಾರ ಆಯಿತು, jnanodaya ಆಯಿತು ಅಂತ ಕರಿತೀವಿ. ಒಳಗೆ ಜ್ಞಾನ ಇದೆ, ಒಳಗೆ ಶಕ್ತಿ ಇದೆ, ಒಳಗೆ ಎಲ್ಲವೂ ಇದೆ, ಅದು ಅವರಿಗೆ ಗೋಚರಿಸ್ಲಿಕ್ಕೆ ಶುರುವಾಗ್ತದೆ.
ಓಕೆ ಓಕೆ
ಅದಕ್ಕೆ ಅದನ್ನು jnanodaya ಅಂತ ಕರೆಯೋದು. ಒಬ್ಬರಿಗೆ ಜೀವನ ಹೇಗೆ ಕಾಣಿಸ್ತಾ ಇದೆಯೋ jnanodaya ಆದವರಿಗೆ ಜೀವನ ಇನ್ನೂ ವಿಸ್ತಾರವಾಗಿ ಕಾಣಿಸ್ತದೆ. ಮತ್ತು ಪ್ರಕೃತಿಯೇ ಎಲ್ಲ ರಹಸ್ಯವನ್ನು ಹೇಳಕ್ಕೆ ಶುರು ಮಾಡ್ತದೆ.
ಓಕೆ.
ಹೇಗೆ ನೀವು ಜಾಂಬಾಲನ ಕತೆ ಕೇಳಿದರೆ, ಸತ್ಯಕಾಮ ಜಾಬಾಲರ ಕತೆ ಕೇಳಿದರೆ, ಹೇಗೆ ಪ್ರಕೃತಿಯ ಕಾಡಿನಲ್ಲಿ ಹಸು ಕರ್ಕೊಂಡು ಹೋಗಿ 1000 ಹಸು ಕರ್ಕೊಂಬರೋಷ್ಟರಲ್ಲಿ ಎಲೆಗಳು ಕೂಡ ಜಾಬಾಲರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇತ್ತಂತೆ, ಅರ್ಥ ಆಗ್ತಾ ಇತ್ತಂತೆ. ಹಾಗೆ ಪ್ರಕೃತಿಯಲ್ಲಿ ಅವರು ಲೀನರಾಗ್ತಾರೆ. ಪ್ರಕೃತಿಯಲ್ಲಿ ಎಲ್ಲ ರಹಸ್ಯಗಳು ಇದೆ, ಅದು ಎಲ್ಲವೂ ಅವರ ಕಣ್ಣು ಮುಂದೆ ಇದು ಬೇಕು ಅಂತ ಹೇಳಿದ್ರೆ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ ಮತ್ತು ಅವ್ರು ಗೋಚರಿಸ್ಲಿಕ್ಕೆ ಶುರುವಾಗ್ತದೆ.
ಓಕೆ.
ಅವ್ರು ಯಾವ ಪುಸ್ತಕಗಳ ಅವಶ್ಯಕತೆಯೂ ಇರಲ್ಲ. ಅವಶ್ಯಕತೆ ಇಲ್ಲದೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಮತ್ತು ಒಂದು ಗೊತ್ತಿರಲಿ, ಯಾವ ಗುರುಗಳು ಪೂರ್ಣ ಉತ್ತರ ಕೊಡಲ್ಲ. ಮತ್ತು ಶಿಷ್ಯನಿಗೇನು ಕೆಲಸ?
ಹ್ಞೂ ಹುಡುಕ್ಬೇಕು ಅವನು.
ನೀನು ಜಿಜ್ಞಾಸ ಮತ್ತು ಹುಡುಕು. ಆ ಉತ್ತರ ಹೇಗಿರುತ್ತೆ ಅಂದರೆ ಮುಂದಿನ ದಾರಿಗೆ ಅನುಕೂಲ ಆಗೋಗಿರ್ತದೆ. ಜೀವನಕ್ಕೆ ಪೂರ್ಣ ಉತ್ತರವಲ್ಲ ಅದು. ಜೀವನನ ಕಂಡುಕೊಳ್ಳಿಕ್ಕೆ ಉತ್ತರ, ಸಾಕ್ಷಾತ್ಕಾರ ಹೀಗೆ ಪಡೆಯಬಹುದು ಅನ್ನೋದಕ್ಕೆ ಉತ್ತರ, ಸಾಕ್ಷಾತ್ಕಾರವೇ ಉತ್ತರವಲ್ಲ. ಹಾಗೆ ಯಾವ ಗುರುಗಳು ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣ ಸುಮಾರು 500 ಚಿಲ್ಲರೆ ಶ್ಲೋಕಗಳಿದೆ, 524 ಸುಮಾರು ಶ್ಲೋಕಗಳಿದೆ. ಅಲ್ಲಿವರೆಗೆ ಏನು ಹೇಳೋದು? ಅರ್ಜುನ ಕ್ವಶನ್ ಕೇಳ್ತಾ ಇರೋದು, ಕೃಷ್ಣ ಉತ್ತರ ಹೇಳ್ತಾ ಇರೋದು.
ಹೌದು
ನಮ್ಮ ಎಲ್ಲ ಉಪನಿಷತ್ತುಗಳು ಅತ ಜಿಜ್ಞಾಸಃ ಅಂತ ಶುರು ಆಗ್ತದೆ. ಅಲ್ಲಿಂದ ಪ್ರಶ್ನೆಗಳು ಪ್ರಶ್ನೋತ್ತರದಿಂದ ಶುರು ಆಗ್ತದೆ.
ಹೌದು ಹೌದು. ಆಲ್ಮೋಸ್ಟ್ ಒಂದು ಕೊನೆ ಪ್ರಶ್ನೆ ಈ ಸೆಗ್ಮೆಂಟ್ದು. ಪ್ರಕೃತಿ ಎಲ್ಲ ರಹಸ್ಯಗಳು ಗೊತ್ತಾಗುತ್ತೆ ಅಂತ ನೀವು ಹೇಳಿದ್ರಿ. ಈಗ ನಾವು ಮುಂದಿನ ಭಾಗಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಗೊತ್ತಾಗಿರೋ ಒಂದು ರಹಸ್ಯನ ನಮ್ಗೆ ಹೇಳಿ.
<laughs> ನಮ್ಮ ಒಳಗೆ ಒಂದು ಅಗಾಧವಾದ ಶಕ್ತಿ ಇದೆ. ಭಗವಂತನ ನಾವು ಹೊರಗೆ ಹುಡುಕ್ಬೇಕಾಗಿಲ್ಲ, ನಮ್ಮ ಒಳಗೆ ಹುಡುಕಬೇಕು. ಹೊರಗೆ ಹುಡುಕಿದ್ರೆ ಸಮಯ ವ್ಯರ್ಥ ಆಗ್ತದೆ. ನಮ್ಮ ಒಳಗೆ ಹುಡುಕಿದ್ರೆ ಕೆಲವೇ ವರ್ಷದಲ್ಲಿ ಅದರ ಸಾಕ್ಷಾತ್ಕಾರ ಪಡಿಬಹುದು. ಮತ್ತು ಆ ಸಾಕ್ಷಾತ್ಕಾರ ಪ್ರಕೃತಿಯಲ್ಲಿರುವಂಥ ಎಲ್ಲ ಜೀವರಾಶಿಗೂ, ವಿಶೇಷವಾಗಿ ಮನುಷ್ಯನಿಗೆ ಖಂಡಿತ ಸಾಧ್ಯ. ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಕೂಡ ಅವನು ಎಲ್ಲೇ ಕೊಚ್ಚೆಗುಂಡಿ ಬಿದ್ದು ಒದ್ದಾಡಿರಲಿ, ನನಗೆ ಬೇಕು ಅಂತ ಯಾವತ್ತಾದರೂ ಅನಿಸಿದರೆ, ಅಲ್ಲಿಂದ ಅವನು ಸಾಧನೆ ಶುರು ಮಾಡಿದರೆ, ತನ್ನ ಒಳಗಿರುವ ಶಕ್ತಿಯನ್ನು ಹುಡುಕಕ್ಕೆ ಶುರು ಮಾಡಿದರೆ ಖಂಡಿತ ಅದು ಸಾಧ್ಯ ಅನ್ನೋ ಅರಿವಾಗಿದೆ.
ವಂಡರ್ಫುಲ್. ಈಗ ನೀವು ನಿಮ್ಮ ಏನೋ ಹೇಳ್ತಾ ಇದ್ದೀರಿ.
ರಾಮಕೃಷ್ಣರಿಗೆ ಸಾಧ್ಯ ಆದದ್ದು, ರಮಣರಿಗೆ ಸಾಧ್ಯ ಆದದ್ದು ಎಲ್ಲರಿಗೂ ಸಾಧ್ಯ.
ಬಟ್ ರಾಮಕೃಷ್ಣರು, ರಮಣರು ಅಂದರೆ ಈಗ ಅವ್ರು ಮಹಾನ್ ಪುರುಷರು ನಾವು ಅನ್ಕೋತೀವಿ.
ಅವರು ಸಾಮಾನ್ಯರಾಗಿ ಹುಟ್ಟಿದ್ದು.
ಅದೇ, ಅದು ನಮಗೆ ಗೊತ್ತಿಲ್ಲ ಅಲ್ವಾ? ಅವರು ಹುಟ್ಟತಾನೆ ಅಂದರೆ ಆ ಒಂದು ಏನೋ ಒಂದು ಇಟ್ಕೊಂಡೇ ಬಂದರು ಅವರು, ಏನೋ ಒಂದು ಪ್ರಭೆ ಜೊತೆಗೆ ಬಂದರು ಅನ್ನೋ ಥರ ಅನಿಸುತ್ತೆ. ಬಟ್
ಇಲ್ಲ, ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ಹೇಳೋಣ. ತಂತ್ರಕ್ಕೆ ಅದಕ್ಕೆ ಹೋದರೆ ನಾವು ಅದರಲ್ಲಿ ಆ ಭಾವಗಳು, ನಾವು ಹೇಗೆ ಹುಟ್ಟಿರ್ತೀವಿ, ಪಶುಭಾವದಲ್ಲಿ ಹುಟ್ಟಿರ್ತೀವಿ. ಪಶುಭಾವದಿಂದ ನಾವು ಮನುಷ್ಯ ಭಾವಕ್ಕೆ ಹೋಗಬೇಕು, ಮನುಷ್ಯ ಭಾವದಿಂದ ದೈವ ಭಾವಕ್ಕೆ ಹೋಗಬೇಕು. ಈ ನಾಲ್ಕು ಮಾರ್ಗಗಳೇನು ನಾನು ಮಧ್ಯದಲ್ಲಿ ಹೇಳಿದೆ, ಏನು ಭಕ್ತಿ, ಕರ್ಮ, ಜ್ಞಾನ ಮತ್ತು ರಾಜಯೋಗ, ಈ ನಾಲ್ಕು ಮಾರ್ಗಗಳು. ಸ್ವಾಮಿ ವಿವೇಕಾನಂದರು ಅದನ್ನು ಹೇಳ್ತಾರೆ. ಯಾವುದಾದ್ರೂ ಒಬ್ಬ ಮನುಷ್ಯ ಒಂದು ಮಾರ್ಗ ಇಲ್ಲ ಎಲ್ಲ ಮಾರ್ಗವನ್ನು ಹಿಡ್ಕೊಂಡು ತನ್ನ ಒಳಗಿರುವ ದೈವತ್ವವನ್ನು ಜಾಗೃತಿ ಮಾಡ್ಕೋಬಹುದು, ತಾನು jnanodaya ವನ್ನು ಪಡಿಬಹುದು ಅನ್ನೋದನ್ನು ಅವರುಗಳು ಹೇಳಿದ್ದಾರೆ. ಪ್ರತಿಯೊಬ್ಬ ಮಹರ್ಷಿನೂ ಹೇಳಿದ್ದಾರೆ. ಆದರೆ ಅದಕ್ಕೆ ಸಮಯ ಕೊಟ್ಟು ಸಾಧನೆ ಮಾಡಬೇಕಷ್ಟೆ.
ಎಸ್, ಸೊ ಸದ್ಗುರು ಶ್ರೀ ರಾಮ ಅವ್ರ ಜೊತೆಗೆ ನಾವು ಮಾತಾಡ್ತಾ ಇದ್ವಿ. ಭಾಳ ಬ್ಯೂಟಿಫುಲ್ ಟಾಪಿಕ್ಕಿಂದ ಮತ್ತು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ಇಂಟ್ರಿಗಿಂಗ್ ಆಗಿರುವಂಥ ಟಾಪಿಕ್ ಇದು. ಯಾಕೆಂದರೆ ಇದ್ರ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ, ಆದರೆ ಇದ್ರ ಬಗ್ಗೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ನಿಜವಾಗ್ಲೂ ಹೇಳ್ಬೇಕಂತಂದರೆ. ಹೀಗಾಗಿ ನಾನು ಅದು ಯಾವುದಂದರೆ ಆತ್ಮ ಸಾಕ್ಷಾತ್ಕಾರ ಅಥವಾ jnanodaya ಅಥವಾ ಆ ಪ್ರಭೆಯ ಬೆಳಗು, ಅದು ತಿಳಿಯುವಂಥದ್ದು. ಸೊ ಅದನ್ನು ತುಂಬ ವಿಸ್ತಾರವಾಗಿ ಅಲ್ಲಿ ಹಂಗೆ ನೋಡಿದರೆ, ಬಟ್ ಭಾಳ ಅದನ್ನು ಬ್ಯೂಟಿಫುಲ್ಲಾಗಿ ಹೇಳಿದರು. ಯಾಕೆಂದರೆ ಅದು ಸ್ವಾನುಭವ, ಹೀಗಾಗಿ ಅವರು ತುಂಬ ಚೆನ್ನಾಗಿ ಹೇಳಿದ್ರು ಅಂತ ನನಗನ್ಸಿತು. ಸೊ ಸದ್ಗುರು ಶ್ರೀರಾಮ ಅವ್ರಿಗೆ ಧನ್ಯವಾದಗಳು. Thank you very much. ನಮಗೆ ನಮ್ಮ ಸ್ಟುಡಿಯೋದಲ್ಲಿ ಈ ವಿಚಾರಗಳು ನಮ್ಮ ಜೊತೆಗೆ ಶೇರ್ ಮಾಡಿಕೊಂಡ್ರಿ. So thanks a lot.
ಭಾಳ ಸಂತೋಷ.
ಸೊ ಸ್ನೇಹಿತರೆ, ಇದಾಗಿತ್ತು ಮಾನಸ ಸರೋವರ ಈ ಸರಣಿಯ ಮೊದಲ ಕಂತು. ಇದರಲ್ಲಿ jnanodaya ಅಥವಾ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಮಾತಾಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ನಮಗೆ ಯೂಸ್ಫುಲ್ ಆಗುವಂಥ ಮತ್ತು ನಮಗೆ ಬೇಕಾಗಿರುವಂಥ ವಿಚಾರಗಳ ಬಗ್ಗೆ ಅವ್ರ ಜೊತೆಗೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಪಿಸೋಡ್ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೇನೇ ಪ್ರಶ್ನೆಗಳು ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅನುಮಾನಗಳಿದ್ದರೆ, ಆಕ್ಷೇಪಣೆಗಳಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಥವಾ ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.